Hello dear, Vijayeendra Kshatriya ಚಾನಲ್ಗೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ಈ ವಿಡಿಯೋದಲ್ಲಿ essay writing ಬಗ್ಗೆ ಕೆಲವೊಂದು ಟಿಪ್ಸನ್ನು ಕೊಟ್ಟಿದ್ದೀನಿ ಮತ್ತು
air pollution ಕುರಿತಾಗಿ
ಒಂದು ಎಸ್ಸೆ ಇದರಲ್ಲಿ ಇದೆ. ಒಂದು ಎಸ್ಸೆ ಅಂದರೆ ನಿಬಂಧ. ನಿಬಂಧವನ್ನು ಬರಿಬೇಕಾದಾಗ ಯಾವ್ಯಾವ ಪಾಯಿಂಟ್ಸನ್ನು ನೀವು ಮನಸ್ಸಲ್ಲಿ ಇಟ್ಕೋಬೇಕು. ಒಂದು ಕೋಹರೆನ್ಸ್ ಅಂತ ಹೇಳ್ತೀವಿ, ಸ್ಟೆಪ್ ವೈಸ್ ಮೊದಲೇನು ಬರಿಬೇಕು, ನಂತರ ಏನು ಬರಿಬೇಕು, ಇವುಗಳನ್ನು ಸರಿಯಾಗಿ ನಾವು ನೋಡ್ಕೋಬೇಕು. ಒಂದು ಎಸ್ಸೆ ಬರಿಬೇಕಾದಾಗ ಫಸ್ಟ್ ಬರೋದು ಟೈಟಲ್. ತುಂಬ ಕಡಿಮೆ ಶಬ್ದದಲ್ಲಿ ಟೈಟಲ್ ಇರಬೇಕು ಮತ್ತು ಅದು ಒಳ್ಳೆಯ ಶಬ್ದಗಳನ್ನು ಒಳಗೊಂಡಿರಬೇಕು. ಆ ಟಾಪಿಕ್ ಏನಿರುತ್ತೆ ಅದನ್ನು ಅದು ಪ್ರತಿಬಿಂಬಿಸಬೇಕು. ಎರಡನೇದಾಗಿ ಇಂಟ್ರೊಡಕ್ಷನ್. ಈಗ ನೀವು ಯಾವ ಟಾಪಿಕನ್ನು ತಗೊಂಡಿದ್ದೀರೋ ಅದರ ಬಗ್ಗೆ, ಅಂದರೆ ಬ್ಯಾಕ್ಗ್ರೌಂಡ್, ಅದರ ಬ್ಯಾಕ್ಗ್ರೌಂಡ್ ಏನು, ಹಿಂದೆ ಇದು ಎಲ್ಲಿಂದ ಬಂತು, ಹೇಗಾಯಿತು ಅನ್ನೋದನ್ನು ಬರಿಬೇಕು. ಸ್ಥೂಲವಾಗಿ ಒಂದು ಪ್ಯಾರಾಗ್ರಾಫನ್ನು ಬರಿಬೇಕು, ಇಂಟ್ರೊಡಕ್ಷನ್. ಇಂಟ್ರೊಡಕ್ಷನ್ ಆದ ನಂತರ ಪ್ರೆಸೆಂಟ್ ಕಂಡೀಷನ್, ಈಗ ಅದು ಯಾವ ಸ್ಥಿತಿಯಲ್ಲಿದೆ, ಸ್ಪೆಷಲಿ ಪ್ರಾಬ್ಲಮ್ ಆಗಿತ್ತು ಅಂದರೆ ಅದರ ಗಂಭೀರತೆ ಎಷ್ಟಿದೆ ಅಂತ ಅಲ್ಲಿ ಹೇಳ್ತೀವಿ. ಅದಾದ ಮೇಲೆ ಕಾಸಸ್, ಅಂದರೆ ಕಾರಣಗಳೇನು, ಇದು ಹೀಗೆ ಸಮಸ್ಯೆ ಆಗಲಿಕ್ಕೆ ಕಾರಣಗಳೇನು, ಯಾವ್ಯಾವ ಕಾರಣಗಳಿಂದ ಇದು ಹೀಗಾಗಿದೆ ಅಂಥೇಳಿ ಕಾರಣಗಳನ್ನು ಕೊಡಬೇಕು. ಅದಾದ ಮೇಲೆ ಇಫೆಕ್ಟ್, ಅಂದರೆ ಈ ಸಮಸ್ಯೆಯಿಂದ ಆಗಿರ್ತಕ್ಕಂಥ ಪರಿಣಾಮಗಳೇನು ಅಂತ ಹೇಳ್ತೀವಿ. ಅದಾದಮೇಲೆ ಪ್ರಿವೆನ್ಷನ್. ಈಗ ಈ ಸಮಸ್ಯೆ ಉದ್ಭವ ಆಗಿರೋದಕ್ಕೆ ಕಾರಣಗಳು ಗೊತ್ತಾದ ಮೇಲೆ ಅದು ಆಗದಂತೆ ತಡೆಗಟ್ಟುವುದು ಹೇಗೆ ಅಂಥೇಳಿ ಪ್ರಿವೆನ್ಷನ್ ಬಗ್ಗೆ ಹೇಳ್ತೀವಿ. ಅದಾದಮೇಲೆ ರೆಮಿಡೀಸ್. ಈಗ ಸಮಸ್ಯೆ ಆಲ್ರೆಡಿ ಆಗಿಬಿಟ್ಟಿದೆ, ಅದಕ್ಕೆ ಪರಿಹಾರಗಳೇನು ಅದನ್ನು ಬರಿತೀವಿ. ಅದಾದಮೇಲೆ ಕನ್ಕ್ಲೂಷನ್. ಇವೆಲ್ಲ ಸೇರಿ ಸಣ್ಣದಾಗಿ ಕನ್ಕ್ಲೂಡಿಂಗ್ ಪಾರ್ಟ್ ಅಂತ, ಅಂದರೆ
ಸಮಾರೋಪ.
ಇದು ಎಸ್ಸೆ ಬರೆಯುವ ರೀತಿ. ಈ ವಿಡಿಯೋದಲ್ಲಿ ನಾನು
air pollution ಕುರಿತಾಗಿ.
ಒಂದು ಎಸ್ಸೆ ಕೊಟ್ಟಿದ್ದೀನಿ. ಅದನ್ನು ಇಂಗ್ಲೀಷ್ನಲ್ಲಿ ಓದಿ ಆಮೇಲೆ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇದು ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಭಾವಿಸ್ತೀನಿ. ಇದೇ ತರಹ ಬೇರೆ ವಿಷಯಗಳ ಕುರಿತಾಗಿ ವಿಡಿಯೋಗಳಿವೆ. ಸ್ಪೆಷಲಿ ಪ್ಯಾರಾಮೆಡಿಕಲ್ ಓದ್ತಕ್ಕಂಥ ಮಕ್ಕಳಿಗೆ ಇದು ತುಂಬ ಅನುಕೂಲ ಆಗುತ್ತೆ.
Introduction. Pollution is mixing of unwanted and harmful substances into the natural environment that is pure, mainly due to human activities. ಮಾಲಿನ್ಯ ಎಂದರೆ ಸ್ವಚ್ಛವಾದ ಪರಿಸರದಲ್ಲಿ ಬೇಡವಾದ ಮತ್ತು ಅಪಾಯಕಾರಿ ವಸ್ತುಗಳು ಸೇರಿಕೊಳ್ಳುವುದು. ಇದು ಮುಖ್ಯವಾಗಿ ಮನುಷ್ಯರ ಚಟುವಟಿಕೆಗಳಿಂದ ಆಗುತ್ತದೆ. ಟೈಪ್ಸ್ ಆಫ್ pollution, ಮಾಲಿನ್ಯದ ವಿಧಗಳು. Air pollution, ವಾಯು ಮಾಲಿನ್ಯ. ವಾಟರ್ pollution, ಜಲ ಮಾಲಿನ್ಯ. ಸಾಯಿಲ್ pollution, ಮಣ್ಣಿನ ಮಾಲಿನ್ಯ. ನಾಯ್ಸ್ pollution, ಶಬ್ದ ಮಾಲಿನ್ಯ. ಲೈಟ್ pollution, ಬೆಳಕಿನ ಮಾಲಿನ್ಯ. This essay focuses on air pollution. Air pollution takes place when pollutants like harmful gases, smoke, dust, and pollen grains of some flowers get into the air. ವಾಯು ಮಾಲಿನ್ಯ ಯಾವಾಗ ಆಗುತ್ತದೆ ಎಂದರೆ ಮಲಿನಗೊಳಿಸುವ ವಸ್ತುಗಳಾದ ಅಪಾಯಕಾರಿ ಅನಿಲಗಳು, ಹೊಗೆ, ಧೂಳು ಮತ್ತು ಕೆಲವು ಹೂಗಳಿಂದ ಹೊರಬರುವ ಪರಾಗರೇಣುಗಳು ಗಾಳಿಯಲ್ಲಿ ಬೆರೆತುಕೊಂಡಾಗ. These are harmful to organisms like human beings, animals, birds, insects, plants, et cetera. ಜೀವಿಗಳಾದ ಮನುಷ್ಯರು, ಪ್ರಾಣಿಗಳು, ಪಕ್ಷಿಗಳು, ಕೀಟಗಳು, ಸಸ್ಯ ಮುಂತಾದವುಗಳಿಗೆ ಇವುಗಳು ಅಪಾಯಕಾರಿಯಾಗಿವೆ. The whole world is suffering due to air pollution. ಇಡೀ ಜಗತ್ತು ವಾಯು ಮಾಲಿನ್ಯದಿಂದ ಕಷ್ಟವನ್ನು ಅನುಭವಿಸುತ್ತಿದೆ. The main culprits, ಮುಖ್ಯವಾದ ದೋಷಿಗಳು. ಮಾಡರ್ನ್ ಇಂಡಸ್ಟ್ರಿ, ಆಧುನಿಕ ಕೈಗಾರಿಕೆ. Though modern industry is a boon for human beings, ಆಧುನಿಕ ಕೈಗಾರಿಕೆ ಮಾನವರಿಗೆ ಒಂದು ವರವಾಗಿ ಇದ್ದರೂ, but it is harmful also, ಆದರೆ ಅದು ಅಪಾಯಕಾರಿಯೂ ಆಗಿದೆ. Many harmful gases released from the factories get into air to pollute it. ಕಾರ್ಖಾನೆಗಳಿಂದ ಹೊರಸೂಸುವ ಎಷ್ಟೋ ಅಪಾಯಕಾರಿ ಅನಿಲಗಳು ಗಾಳಿಯನ್ನು ಸೇರಿ ಅದನ್ನು ಮಾಲಿನ್ಯಗೊಳಿಸುತ್ತವೆ. ಎರಡನೆಯದಾಗಿ ವೆಹಿಕಲ್ಸ್, ಅಂದರೆ ವಾಹನಗಳು. Gases like C O two, C O, S O two, et cetera are released from the engines of the vehicles cause pollution, leading to many problems. ವಾಹನಗಳ ಇಂಜಿನ್ಗಳಿಂದ ಹೊರಸೂಸಲ್ಪಟ್ಟ C O two, C O, S O two ಮುಂತಾದ ಅನಿಲಗಳು ಮಾಲಿನ್ಯಕ್ಕೆ ಕಾರಣವಾಗಿ ಎಷ್ಟೋ ಸಮಸ್ಯೆಗಳಿಗೆ ದಾರಿ ಮಾಡಿಕೊಡುತ್ತವೆ.
Burning of farm wastes. Farmers burn large quantity of stubbles after harvesting. ಪೈರಿನ ಕಟಾವಿನ ನಂತರ ಉಳಿದ ಅಪಾರ ಪ್ರಮಾಣದ ಕೋಲಿಗಳನ್ನು ರೈತರು ಸುಡುತ್ತಾರೆ. Smoke is released into air and pollute it. ಹೊರಬಂದ ಹೊಗೆ ಗಾಳಿಯೊಂದಿಗೆ ಸೇರಿಕೊಂಡು ಅದನ್ನು ಮಲಿನಗೊಳಿಸುತ್ತದೆ. ನಾಲ್ಕನೆಯದು ಸ್ಪ್ರೆಡಿಂಗ್ ಆಫ್ ಪೋಲೆನ್ ಗ್ರೇನ್ಸ್. ಹೂವಿನಿಂದ ಬರುವ ಪರಾಗ ರೇಣುಗಳ ಹರಡುವಿಕೆಯಿಂದ. A large quantity of pollen grains are released into air from some plants that are harmful. ಕೆಲವು ಅಪಾಯಕಾರಿ ಸಸ್ಯಗಳಿಂದ ಅಪಾರ ಪ್ರಮಾಣದ ಪರಾಗರೇಣುಗಳು ಗಾಳಿಯಲ್ಲಿ ಸೇರಿಕೊಳ್ಳುತ್ತವೆ. ಎಫೆಕ್ಟ್ ಪರಿಣಾಮ. Air pollution is a great health hazard. ವಾಯುಮಾಲಿನ್ಯವು ಆರೋಗ್ಯಕ್ಕೆ ತುಂಬ ಹಾನಿಕಾರಕ. Respiratory problems are quite common in cities. ಉಸಿರಾಟ ಸಂಬಂಧಿ ಸಮಸ್ಯೆಗಳು ನಗರಗಳಲ್ಲಿ ತುಂಬ ಸಹಜವಾಗಿ ಬಿಟ್ಟಿವೆ. The increase in carbon in the atmosphere causes global warming. ವಾತಾವರಣದಲ್ಲಿ ಇಂಗಾಲದ ಹೆಚ್ಚುವಿಕೆ ಜಾಗತಿಕ ತಾಪಮಾನಕ್ಕೆ ಕಾರಣವಾಗಿದೆ. It is disturbing the delicate ecological balance. ಇದು ಸೂಕ್ಷ್ಮವಾದ ಪರಿಸರದ ಸಮತೋಲನವನ್ನು ಬಿಗಡಾಯಿಸಿ ಬಿಡುತ್ತದೆ. Drought, floods, tempests etcetera are the result. ಬರಗಾಲ, ನೆರೆಹಾವಳಿ, ಚಂಡಮಾರುತ ಮುಂತಾದವುಗಳು ಇದರ ಪರಿಣಾಮಗಳು. ರೆಮಿಡೀಸ್ ಪರಿಹಾರಗಳು. Controlling the air pollution is the need of the hour. ವಾಯುಮಾಲಿನ್ಯವನ್ನು ಹತೋಟಿಗೆ ತರುವುದು ಈ ಘಳಿಗೆಯಲ್ಲಿ ಬೇಗನೆ ಆಗಬೇಕಾದಂಥದ್ದು. Every country has to think seriously and act promptly so that air pollution is controlled. ಪ್ರತಿ ರಾಷ್ಟ್ರವೂ ಇದರ ಬಗ್ಗೆ ಗಹನವಾಗಿ ಆಲೋಚನೆ ಮಾಡಬೇಕು ಮತ್ತು ತ್ವರಿತವಾಗಿ ಕಾರ್ಯಪ್ರವೃತ್ತರಾಗಬೇಕು. ಇದರಿಂದ ವಾಯು ಮಾಲಿನ್ಯವನ್ನು ತಡೆಗಟ್ಟಬಹುದು. Petrol and diesel vehicles should be replaced with electric or C N G vehicles. Petrol ಮತ್ತು ಡೀಸೆಲ್ ವಾಹನಗಳ ಬದಲಾಗಿ ಇಲೆಕ್ಟ್ರಿಕ್ ಅಥವಾ ಸಿ ಎನ್ ಜಿ ವಾಹನಗಳನ್ನು ಉಪಯೋಗಿಸಬೇಕು. Farmers should be given alternative methods for the disposal of their farm waste so that they do not burn hay. ರೈತರು ತಮ್ಮ ಹೊಲದಲ್ಲಿ ಬರುವ ತ್ಯಾಜ್ಯಗಳನ್ನು ವಿಲೇವಾರಿ ಮಾಡಲು, ಅಂದರೆ ಸುಡದಿರಲು ಬೇರೆ ವ್ಯವಸ್ಥೆಯನ್ನು ಮಾಡಿಕೊಡಬೇಕು. ಅದರಿಂದ ಅವರು ಒಣಹುಲ್ಲನ್ನು ಸುಡುವುದಿಲ್ಲ.
ಕನ್ಕ್ಲೂಷನ್, ಸಮಾರೋಪ. Our earth is a unique place that supports life. ನಮ್ಮ ಭೂಮಿ ಜೀವಿಯನ್ನು ಪೋಷಿಸುವ ಏಕೈಕ ಸ್ಥಾನವಾಗಿದೆ. It has its own system. ಅದು ತನ್ನದೇ ಆದ ವ್ಯವಸ್ಥೆಯನ್ನು ಹೊಂದಿದೆ. We humans should not meddle with the delicate ecological balance. ನಾವು ಮನುಷ್ಯರು ಪರಿಸರದ ಸೂಕ್ಷ್ಮವಾದ ಸಮತೋಲನೆಯೊಂದಿಗೆ ಆಟವಾಡಬಾರದು. Our activities should support the environment and not harm it. ನಮ್ಮ ಚಟುವಟಿಕೆಗಳು ಪರಿಸರಕ್ಕೆ ಸಪೋರ್ಟ್ ಮಾಡಬೇಕೇ ಹೊರತು ಹಾನಿ ಮಾಡಬಾರದು. If we harm the nature, it is harming ourselves. ನಾವು ಪ್ರಕೃತಿಗೆ ಹಾನಿ ಮಾಡಿದರೆ ನಮಗೇ ಹಾನಿ ಮಾಡಿಕೊಂಡಂತೆ. A good sense should prevail. ಒಳ್ಳೆಯ ಬುದ್ಧಿ ಇರುವಂತಾಗಬೇಕು. ಹೇಗನ್ನಿಸ್ತು ಅಂತ ಕಮೆಂಟ್ನಲ್ಲಿ ತಿಳಿಸಿ.